ಸಸ್ಯಗಳ ವಿಧಗಳು. ಸಸ್ಯಗಳಲ್ಲಿ ಐದು ವಿಧಗಳು. ಮರಗಳು. ದೊಡ್ಡ ಸಸ್ಯಗಳನ್ನು ಮರಗಳು ಎಂದು ಕರೆಯಲಾಗುತ್ತದೆ. ಮರಗಳು ಎತ್ತರವಾಗಿರುತ್ತವೆ ಮತ್ತು ಗಟ್ಟಿಯಾದ ಕಾಂಡವನ್ನು ಹೊಂದಿರುತ್ತವೆ. ಮರವು ಅನೇಕ ರೆಂಬೆ ಕೊಂಬೆಗಳನ್ನು ಹೊಂದಿರುತ್ತವೆ. ಉದಾಹರಣೆಗೆ ಆಲದ ಮರ, ಮಾವು, ಬೇವು ಇತ್ಯಾದಿ. ಪೊದೆಗಳು. ತೆಳುವಾದ ಕಾಂಡವನ್ನು ಹೊಂದಿರುವ ಸಸ್ಯಗಳನ್ನು ಪೊದೆಗಳು ಎಂದು ಕರೆಯಲಾಗುತ್ತದೆ. ಇವು ಮರಗಳಿಗಿಂತ ಚಿಕ್ಕದಾಗಿರುತ್ತವೆ. ಉದಾಹರಣೆಗೆ ಗುಲಾಬಿ, ದಾಸವಾಳ ಇತ್ಯಾದಿ. ಗಿಡಮೂಲಿಕೆಗಳು. ಮೃದುವಾದ ಹಸಿರು ಕಾಂಡವನ್ನು ಹೊಂದಿರುವ ಸಣ್ಣ ಸಸ್ಯಗಳನ್ನು ಗಿಡಮೂಲಿಕೆಗಳು ಎಂದು ಕರೆಯಲಾಗುತ್ತದೆ. ಉದಾಹರಣೆಗೆ ಪುದೀನ, ತುಳಸಿ ಇತ್ಯಾದಿ ಸಸ್ಯಗಳು. ಆರೋಹಿಗಳು. ಕೆಲವು ಸಸ್ಯಗಳು ಮೃದುವ ದುರ್ಬಲವಾದ ಕಾಂಡವನ್ನು ಹೊಂದಿರುತ್ತವೆ. ಇವು ನೇರವಾಗಿ ನಿಲ್ಲಲು ಸಾಧ್ಯವಿಲ್ಲ. ಕೆಲವು ಮೇಲಕ್ಕೆ ಬೆಳೆಯಲು ಬೆಂಬಲ ಬೇಕು. ಇಂತಹ ಸಸ್ಯಗಳನ್ನು ಆರೋಹಿಗಳು ಎನ್ನುವರು. ಉದಾಹರಣೆಗೆ ದ್ರಾಕ್ಷಿ ಗಿಡ, ಮನಿ ಪ್ಲಾಂಟ್. ಕ್ರೀಪರ್ಸ್ ನೆಲದಲ್ಲಿ ಹರಡುವ ಸಸ್ಯಗಳು. ಕೆಲವು ಸಸ್ಯಗಳು ದುರ್ಬಲವಾದ ಕಾಂಡಗಳನ್ನು ಹೊಂದಿರುತ್ತವೆ. ಇವು ನೆಲದ ಉದ್ದಗಲಕ್ಕೂ ಬೆಳೆಯುತ್ತವೆ. ಇಂತಹ ಸಸ್ಯಗಳನ್ನು ಕ್ರೀಪರ್ಸ್ ಎಂದು ಕರೆಯಲಾಗುತ್ತದೆ. ಉದಾಹರಣೆಗೆ ಕುಂಬಳ ಗಿಡ.